ಗೃಹ ಮಂತ್ರಿಗಳೇ ನೋಡಿ ಪೊಲೀಸ್ ಇಲಾಖೆಯ ಕರ್ಮಕಾಂಡ. ಒಂದೊಂದು ಸ್ಟೇಷನ್ ಪೋಸ್ಟಿಂಗ್ಗೆ ಇಂತಿಷ್ಟು ಅಂತ ಲಕ್ಷ್ಯವನ್ನ ಫಿಕ್ಸ್ ಮಾಡಲಾಗಿದೆ. ಯಾದಗಿರಿ ಸಿಟಿ ಪೊಲೀಸ್ ಸ್ಟೇಷನ್ಗೆ ಬರೋಬ್ಬರಿ 20 ಲಕ್ಷ ಕೊಡಬೇಕಂತ. ಯಾದಗಿರಿ ಸಿಟಿ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂದ್ರೆ, ಪೋಸ್ಟಿಂಗ್ ಹಾಕಬೇಕಂದ್ರೆ 20 ಲಕ್ಷ ರೂಪಾಯಿ ಕೊಡ್ಬೇಕಂತೆ. ಗುರುಮಿಟ್ಕಲ್ ಪೊಲೀಸ್ ಸ್ಟೇಷನ್ ಖಾಲಿ ಇರುವಂತ ಜಾಗಕ್ಕೆ 40 ಲಕ್ಷ ರೂಪಾಯಿ. ಯಾದಗಿರಿಯಲ್ಲಿ ನಡೀತಾ ಇದೆ ಟ್ರಾನ್ಸ್ಫರ್ನ ಅತಿ ದೊಡ್ಡ ದಂಧೆ. ಅಕ್ರಮ ಮರಳು ಅಡ್ಡೆಗಳಿರುವಂತಹ ಸ್ಟೇಷನ್ಗೆ ಲಕ್ಷ ಲಕ್ಷ ಡಿಮ್ಯಾಂಡ್. ಹೋಟೆಲ್ನಲ್ಲಿರುವಂತಹ ಫುಡ್ ಮೆನು ರೀತಿಯಲ್ಲಿ ಚಾರ್ಟ್ ಅನ್ನ ಇವರು ರೇಟ್ ಫಿಕ್ಸ್ ಮಾಡ್ಕೊಂಡು ಕೂತಿದ್ದಾರೆ. PSIಗೆ 20, CPIಗೆ 40, DYSPಗೆ ಇಂತಿಷ್ಟು ಅಂತ. ಹೀಗಾಗಿ ಗೃಹ ಮಂತ್ರಿಗಳು ನಿಮ್ಮದೇ ಅಧೀನದಲ್ಲಿ ಬರುವಂತ ಪೊಲೀಸ್ ಇಲಾಖೆ, ಸೊ ಹಾಗಾಗಿ ಪೊಲೀಸ್ ಇಲಾಖೆಯನ್ನ ತಾವು ಕಾಪಾಡಬೇಕು, ಅದನ್ನ ರಕ್ಷಣೆ ಮಾಡಬೇಕು ಅನ್ನೋದಾದ್ರೆ ಈ ಸುದ್ದಿಯನ್ನ ನೋಡಿ. ಯಾದಗಿರಿ ಸಿಟಿ ಪೊಲೀಸ್ ಸ್ಟೇಷನ್ ಬೇಕು ಅಂದ್ರೆ 20 ಲಕ್ಷ ರೂಪಾಯಿ ಕೊಟ್ರೆ ಅಲ್ಲಿಗೆ ಪೋಸ್ಟಿಂಗ್ ಸಿಗುತ್ತೆ. ಗುರುಮಿಟ್ಕಲ್ ಸ್ಟೇಷನ್ ಖಾಲಿ ಇರುವಂತ ಇನ್ಸ್ಪೆಕ್ಟರ್ ಪೋಸ್ಟಿಂಗ್ ಬೇಕು ಅಂದ್ರೆ 40 ಲಕ್ಷ ಇಟ್ಬಿಡ್ಬೇಕು. ಯಾದಗಿರಿಯಲ್ಲಿ ನಡೀತಾ ಇದೆ ಟ್ರಾನ್ಸ್ಫರ್ನ ಅತಿ ದೊಡ್ಡ ದಂಧೆ. PCIಗೆ ಒಂದ್ ರೇಟು, CPIಗೆ ಒಂದ್ ರೇಟು, DYSPಗೆ ಒಂದ್ ರೇಟು, ಒಂದೊಂದು ಪೋಸ್ಟಿಂಗ್ಗೆ ಒಂದೊಂದು ರೇಟು. ಹೋಟೆಲ್ನಲ್ಲಿ ಫುಡ್ ಮೆನು ಇರುತ್ತಲ್ಲ, ಪಕ್ಕದಲ್ಲಿ ರೇಟ್ ಇರುತ್ತಲ್ಲ, ಹಂಗೆ ಈ ಹೋಟೆಲ್ನಲ್ಲಿ ಫುಡ್ ಮೆನು, ಆಮೇಲೆ ಆ ಫುಡ್ ಮೆನು ಪಕ್ಕದಲ್ಲಿ ಏನ್ ರೇಟ್ ಇರುತ್ತಲ್ಲ, ಹಂಗೆ ಇವರು ಮೆನು ರೀತಿಯಲ್ಲಿ ರೇಟಿಂಗ್ಗಳನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. PSIಗೆ 20 ಲಕ್ಷ, CPIಗೆ 40 ಲಕ್ಷ, DYSPಗೆ ಇಷ್ಟು ಅಂತ. ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು ಸ್ವತಃ JDS ಶಾಸಕ ಶರಣಗೌಡ ಕಂದಕೂರ್ ಅವರು. ಪೊಲೀಸ್ ಇಲಾಖೆಯ ಆಯಕಟ್ಟಿನ ಸ್ಥಳಕ್ಕೆ ವರ್ಗಾವಣೆಗೆ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಇದೆಯಂತೆ. ರಾಜಕೀಯ ಪ್ರಭಾವಿ ಶಿಫಾರಸು ಬೇಕಾದ್ರೆ ಇಂತಿಷ್ಟು ಹಣಕ್ಕೆ ಬೇಡಿಕೆ. ಯಾದಗಿರಿಯಲ್ಲಿಯೇ ಮುಂದುವರಿಬೇಕು ಅಂದ್ರೆ 40 ಲಕ್ಷ ರೂಪಾಯಿ ಇಡಬೇಕು. ಮರಳು ಅಡ್ಡೆಗಳ ಸ್ಟೇಷನ್ಗೆ ಬೇಕು ಅಂದ್ರೆ ಅಧಿಕಾರಿಯೊಬ್ಬ 35 ಲಕ್ಷ ಕೊಟ್ಬಿಟ್ರೆ ಸಾಕಂತೆ. ಯಾದಗಿರಿಯಲ್ಲಿ ಬಿಗ್ ಬಾಂಬ್ ಅನ್ನು ಸಿಡಿಸಿದ್ದಾರೆ ಶಾಸಕ ಶರಣಗೌಡ ಕಂದಕೂರ್ ಅವರು. ಸೊ ಹೀಗಾಗಿ ಶಾಸಕರು ಮಾಡಿರ್ತಕ್ಕಂಥ ಈ ಒಂದು ಗಂಭೀರ ಆರೋಪವನ್ನ ಮಾನ್ಯ ಗೃಹ ಮಂತ್ರಿಗಳು ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಪೊಲೀಸ್ ಇಲಾಖೆಯನ್ನ ರಕ್ಷಣೆ ಮಾಡಬೇಕು ಅಂದ್ರೆ, ಯಾಕೆಂದ್ರೆ ಪೊಲೀಸರು ಜನರನ್ನ ರಕ್ಷಣೆ ಮಾಡ್ತಾರೆ ಸ್ವಾಮಿ. ಇವತ್ತು ಪೊಲೀಸರಿಗೆ ರಕ್ಷಣೆ ಇಲ್ಲ, ಪೊಲೀಸರಿಗೆ ರಕ್ಷಣೆ ಇಲ್ಲ ಇವತ್ತು. ಸೊ ಪೊಲೀಸರನ್ನ, ಪೊಲೀಸ್ ಇಲಾಖೆಯನ್ನ ರಕ್ಷಣೆ ಮಾಡ್ಬೇಕಂದ್ರೆ ಮಾನ್ಯ ಗೃಹ ಮಂತ್ರಿಗಳು ಮಧ್ಯಪ್ರವೇಶವನ್ನ ಮಾಡಬೇಕು. ಸೊ ಹೀಗಾಗಿ ಈ ವಿಚಾರವನ್ನ ಇವತ್ತು JDS ಶಾಸಕರಾಗಿರುವಂತಹ ಶರಣಗೌಡ ಕಂದಕೂರ್ ಅವರು ಬಹಳ ಗಂಭೀರವಾಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಇವರು ರೇಟನ್ನ ಫಿಕ್ಸ್ ಮಾಡ್ಕೊಂಡು ಬಿಸ್ನೆಸ್ ರೀತಿ ಮಾಡ್ಕೊಂಡವರೇ ಪೊಲೀಸ್ ಇಲಾಖೆಯನ್ನ. ಸ್ಥಳೀಯ ರಾಜಕಾರಣಿಗಳು, ಸ್ಥಳೀಯ ಅಧಿಕಾರಿಗಳು ಎಲ್ಲರೂ ಇದರಲ್ಲಿ ಶಾಮೀಲಾಗಿದ್ದಾರೆ. ಪ್ರಭಾವಿಗಳ ಒಂದು ಶಿಫಾರಸು ಬೇಕು ಅಂದ್ರೆ ನೀವು ಇಂತಿಷ್ಟು ಲಕ್ಷವನ್ನ ಇಟ್ಟುಬಿಡಿ, ಇಂತಿಷ್ಟು ಹಣವನ್ನ ನೀವು ಕೊಟ್ರೆ ನಿಮಗೆ, ನೀವು ಯಾವ ಜಾಗಕ್ಕೆ ನೀವು ಪೋಸ್ಟಿಂಗ್ ಕೇಳ್ತೀರೋ ಅದೇ ಜಾಗಕ್ಕೆ ನಿಮ್ಮನ್ನು ಕಳಿಸ್ಕೊಡ್ತೀವಿ.
ಅಲ್ಲೇ ನಿಮ್ಮ ಹುದ್ದೆಯಲ್ಲಿ ನೀವು ಅದೇ ಸ್ಟೇಷನ್ ಅಲ್ಲಿ ಅದೇ ಜ್ಯೂರಿಡಿಕ್ಷನ್ ಅಲ್ಲಿ ಮುಂದುವರಿಬೇಕು ಅಂದ್ರೂ ಸಹ ಇಂತಿಷ್ಟು ಅಂತ ದುಡ್ಡು ಇಟ್ಬಿಟ್ರೆ ನಿಮ್ಮನ್ನ ಅಲ್ಲೇ ಕಂಟಿನ್ಯೂ ಮಾಡ್ತೀವಿ. ಏನು ಮಾತಾಡಿಲ್ಲ ಅಂದ್ರೆ, ಏನು ಆರಾಮ ನಿಮ್ಮ ಪಾಡಿಗೆ ನೀವು ಇದ್ರಿ ಅಂದ್ರೆ ನಾವು ನೀರು ನೆರಳಿಲ್ದೆ ಇರ್ತಕ್ಕಂಥ ಸ್ಟೇಷನ್ಗೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತೀವಿ. ಸೊ ಈ ರೀತಿಯಾದಂಥ ಒಂದಷ್ಟು ಬೆದರಿಕೆಗಳು, ಈ ರೀತಿಯಾದಂಥ ಒಂದಷ್ಟು ವಾತಾವರಣ ಯಾದಗಿರಿ ಜಿಲ್ಲೆಯಲ್ಲಿ ನಿರ್ಮಾಣವಾಗಿದೆ ಅಂತ ಸ್ವತಃ ಜೆಡಿಎಸ್ ಶಾಸಕರು ಆರೋಪವನ್ನ ಮಾಡಿದ್ದಾರೆ. ಇನ್ನು ಹಾಗಾದ್ರೆ ಜೆಡಿಎಸ್ ಶಾಸಕರಾದಂಥ ಶರಣಗೌಡ ಕಂದಕೂರ್ ಅವರು ಏನ್ ಆರೋಪ ಮಾಡಿದ್ದಾರೆ ನೋಡ್ಕೊಂಬರೋಣ ಒಂದ್ಸಲ.
ಮುಖ್ಯಮಂತ್ರಿಗಳಿಗೆ ಇವತ್ತು ಅವರ ಡ್ಯೂಟಿ ಮೇಲೆ ಇರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಅಧಿಕಾರಿ ತೀರ್ಕೊಂಡಿದ್ದಾರೆ. ಅವರ ಆರೋಪ ಈಗ ಕುಟುಂಬದವರು ಮಾಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಸಾಯಂಕಾಲ ನನಗೆ ಮಾಹಿತಿ ಬಂತು, COD ತನಿಖೆಯನ್ನ ನೇಮಕ ಮಾಡಿದ್ವಿ ತಂಡ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳಿಗೆ ಎಲ್ಲ ವಿಷಯನ ತಿಳಿಸಿದ್ದೀನಿ. ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡಿದ್ದೀನಿ, ನಮ್ಮ ಜಿಲ್ಲೆಯಲ್ಲಿ ಪಕ್ಕದ ಜಿಲ್ಲೆಯವರ ಸ್ವಲ್ಪ ಮೂಗು ತೋರಿಸ್ತಕ್ಕಂಥ ಕೆಲಸ ಏನು ನಡೀತಾ ಇದೆ, ಅದಕ್ಕೆ ಇದೆಲ್ಲ ಕಾರಣಗಳಾಗ್ತಾ ಇದೆ, ಅದಕ್ಕೂ ಸ್ವಲ್ಪ ತಾವು ಕಡಿವಾಣ ಹಾಕ್ಬೇಕಂತ ಅವರಿಗೆ ಬಹಳ ಕಳಕಳಿಯ ಮನವಿ ಸಹ ಮಾಡಿದೆ.
ಸರ್, ಪಕ್ಕದ ಜಿಲ್ಲೆ ಅಂತಂದ್ರೆ ಯಾರು ಸರ್?
ಯಾರು ಸರ್? ಯಾರು
ಅಲ್ಲ, ನಾನು ಈಗಾಗಲೇ ಹೇಳಿರ್ತಕ್ಕಂಥ ನೋಡಿ, ನಾನು ನೇರ ಒಂದು ನಿಮಿಷ ಹೇಳೋದು ಕೇಳಿ.
ಹಂಗೆಲ್ಲ ಸರ್, ಈಗ ಈ ಜಿಲ್ಲೆಗೆ ಅವ್ರ ಪಕ್ಕದ ಜಿಲ್ಲೆಯವರು
ನಮ್ಮ ಜಿಲ್ಲೆಯಲ್ಲಿ ನಡೀತಕ್ಕಂಥ ಎಲ್ಲ ಟ್ರಾನ್ಸ್ಫರ್ಗಳು ಪಕ್ಕದ ಜಿಲ್ಲೆ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು MP ಅವರ ಮೂಗಿನ ನೇರಕ್ಕೆ ನಡೀತಾ ಇದೆ. ಅದ್ರ ಬಗ್ಗೆ ಖುದ್ದು ಯಾದಗಿರಿ ಶಾಸಕರು ಸಹ ಅನೇಕ ಸಲ ಅಸಮಾಧಾನ ವ್ಯಕ್ತಪಡಿಸಿರ್ತಕ್ಕಂಥದ್ದಿದೆ. ಇವತ್ತು ನಮ್ಮ ಕೆಲವು ಶಾಸಕರಿಗೆ ಗೊತ್ತಿಲ್ಲಾರದೆ ಏನಪ್ಪಂತಂದ್ರೆ ಇವತ್ತು ಅಧಿಕಾರಿಗಳನ್ನ ಹಾಕಿರ್ತಕ್ಕಂಥದ್ದಿದೆ. ಇವತ್ತು ಉದಾಹರಣೆಗೆ ವಡಿಗೇರಿ ಸಬ್ ಇನ್ಸ್ಪೆಕ್ಟರ್ ಮಹಿಳೆಯರು, ಲಾಸ್ಟ್ ಟೈಮು ಯಾದಗಿರಿ ಶಾಸಕರು ಬೇಡ ಅಂತ ಹೇಳಿದ್ರು. ವಡಿಗೇರಿ ಸಬ್ ಇನ್ಸ್ಪೆಕ್ಟರ್ನ ಏನಪ್ಪ ಅಂತಂದ್ರೆ ಕಲಬುರಗಿಲಿಂದ ನೀವು ಆಯ್ಕೆ ಮಾಡ್ಕೊಂಡು ಬಂದಿರಿ. ಆ ಎಮ್ಮ ವಡಿಗೇರಿ ಸಬ್ ಇನ್ಸ್ಪೆಕ್ಟ್ರು ಯಾವ ರೀತಿ ಲೂಟಿ ಮಾಡಿದ್ರು ವಡಿಗೇರಿದಾಗ ಇವತ್ತು ಉಸ್ಕು. ಅದಾದ್ಮೇಲೆ ಇವತ್ತು ಏನಪ್ಪ ಅಂತಂದ್ರೆ ಯಾದಗಿರಿ ಶಾಸಕರು ರೂರಲ್ಕ ಬೇರೆಯವ್ರ ಹೆಸರು ಕೊಟ್ಟಿದ್ರು. ಇವತ್ತು ಯಾರಿಗೆ ದುಡ್ಡು ಕೊಟ್ಟು ಯಾರ ರೆಕಮೆಂಡ್ಲಿಂದ ಏನಪ್ಪ ಅಂತಂದ್ರೆ ಯಾದಗಿರಿ ರೂರಲ್ ಸಬ್ ಇನ್ಸ್ಪೆಕ್ಟರ್ ಬಂದರು. ಇದೆಲ್ಲ ಮಾಹಿತಿನ ನಾನು ಮುಖ್ಯಮಂತ್ರಿಗಳಿಗೆ ಇವತ್ತು ಬಹಳ ಸುದೀರ್ಘವಾಗಿ ಒಂದು 5-6 ನಿಮಿಷ ಮಾತಾಡಿ ಇದೆಲ್ಲ ವಿಷಯನ ನಾನು ಹೇಳಿರ್ತಕ್ಕಂಥದ್ದಿದೆ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಪ್ರಾಮಾಣಿಕ ಮತ್ತು ದಕ್ಷ ಅಧಿಕಾರಿಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ತಮ್ಮ ಮೇಲೆ ಇದೆ ಅಂತ ತಿಳ್ಕೊಂಡು ನಾನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ದೀನಿ. ಇವತ್ತಾಗಿರ್ತಕ್ಕಂಥ ಘಟನೆ ಬಗ್ಗೆ ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ. ಸಂಪೂರ್ಣವಾಗಿ ತನಿಖೆ ಆಗುತ್ತೆ. ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದ್ರೆ ನ್ಯಾಯ ಒದಗಿಸ್ತಕ್ಕಂಥ ಭರವಸೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಸರ್, ಯಾರು ಈ ಹಾಗಾದ್ರೆ ಈ ಟ್ರಾನ್ಸ್ಫರ್ ದುಡ್ಡು ಯಾರು ತೋಗ್ತಿರ್ಬೋದು? ಕಲಬುರಗಿ ಜಿಲ್ಲೆ ಸಚಿವರು ಅಂತಂದ್ರೆ ಅವ್ರಿಗೆ ಇದು ಪಾಲು ಏನ ಇದೆ ಸರ್?
ಸರ್? ಈ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ ಅಂತ ಜಿಲ್ಲೆಯಲ್ಲಿ ಅಧಿಕಾರಿಗಳು.
ನೂರಕ್ಕೆ ನೂರು, ನೂರಕ್ಕೆ ನೂರಕ್ಕೆ ನೂರು ಏನಪ್ಪ ಅಂತಂದ್ರೆ ಜಿಲ್ಲೆಯಲ್ಲಿ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ.
ಇವ್ರ ಮೂಲಕ ಪಾಲು ಹೋಗ್ತಾ ಇದ್ದಾನ
ನಾನು ಕೆಲವು ಹೆಸರುಗಳನ್ನ ಹೇಳಿಲ್ಲ, ಯಾರ್ಯಾರು ಅಂತ ತಿಳ್ಕೊಂಡು ಮಾಧ್ಯಮದ ಮುಖಾಂತರ ಮಧ್ಯಾಹ್ನ ಹೇಳಿದ್ದೀನಿ. ಇನ್ನು ನಾಳೆ ನಾಡಿದ್ದು ಇನ್ನು ಅವ್ರಿಗೇನಾದ್ರೂ ಸ್ವಲ್ಪ ಅದಕ್ಕೆ ಉತ್ತರಗಳನ್ನ ಅವ್ರು ಏನಾದ್ರು ಕೊಟ್ರೆ ಯಾರು ಎಷ್ಟು ತಗೊಂಡಾರ ಎಲ್ಲಿ ತಗೊಂಡಾರ ಅದ್ರ ಸಂಪೂರ್ಣ ಮಾಹಿತಿನ ಬಿಚ್ಚಿಡ್ತೀನಿ.
ಸರ್. ಅಂದ್ರೆ ಇದು ಒಂದ್ ವೇಳೆ ಅವ್ರ ಚರ್ಚೆಗೆ
ಅಂದ್ರೆ ನಿಮ್ಮ ಹತ್ರ ಎಲ್ಲ ಸಾಕ್ಷಿಗಳು ಇದಾವ ಸರ್?
100ಕ್ಕೆ 100 ಇದೆ. ಅದಕ್ಕೆ ಯಾರಾದ್ರೂ ಏನಾದ್ರೂ ನಾಳೆ ಉತ್ತರ ಕೊಟ್ರೆ ಅಂತಂದ್ರೆ ಸಂಪೂರ್ಣವಾಗಿ ಮತ್ತೀಗ ಈ ಸದ್ಯ ಹೆಸರು ಹೇಳೋದು ಬೇಡ, ಅವ್ರು ಅದು ಉತ್ತರ ಕೊಟ್ಟಾಗ ನಾಳೆಗೆ ಅಂತ ಅಂತಂದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ.
ಸರ್.